ಬಸವಣ್ಣನವರ ತತ್ವಗಳನ್ನ ಕುರಿತು, ವೀರಶೈವ ಸಿದ್ಧಾಂತದ ಕುರಿತು ಈಗ ಪ್ರವಚನವನ್ನ ನೀಡಲಿದ್ದಾರೆ. ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಿ. ಏಯ್, ಶಾಂತ ರೀತಿ.
ಜಯ ಗುರು ಬಸವೇಶ, ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ರವಿನಾಳದ ಸಮಸ್ತ ದೈವಕ್ಕೆ, ರವಿನಾಳದ ಸಮಸ್ತ ದೈವಕ್ಕೆ ಶರಣು ಶರಣಾರ್ಥಿಗಳು. ಅಂದ್ರೆ ಎಲ್ಲ ಹುಡುಗರು ಶರಣು ಶರಣಾರ್ಥಿ ಜೋರಾಗನ್ರಿ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ನಾಡಿನ ಎಲ್ಲ ದಾರ್ಶನಿಕರನ್ನ, ಸಮಸ್ತ ದೈವ ಸಂಕುಲವನ್ನ ಸಂಸ್ಮರಣೆ ಮಾಡಿ ರಬಿನಾಳ ಗ್ರಾಮದ ಪಾವನ ಕ್ಷೇತ್ರದಲ್ಲಿ ಇವತ್ತು ನೆರವೇರ್ತಾ ಇರುವಂತಹ ಬಸವ ಸಂಸ್ಕೃತಿ ಮಹಾಮಹೋತ್ಸವ ಶ್ರಾವಣದ ಶಿವಾನುಭವ ಚಿಂತನದಲ್ಲಿ ಸಮಾವೇಶಗೊಂಡ ಪೂಜನೀಯ ಪರಮಾನಂದ ಸ್ವಾಮೀಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ನಮ್ಮ ಬಸವ ಸೈನ್ಯದ ರಾಷ್ಟ್ರೀಯ ಅಧ್ಯಕ್ಷರು, ಸಮಾಜ ಸಂಸ್ಕೃತಿಗಾಗಿ ತಮ್ಮನ್ನ ಸಮರ್ಪಿಸಿಕೊಂಡ ನಮ್ಮ ದಿನಮಾನದ ಆದರ್ಶ ಕ್ರಿಯಾಶೀಲ ಶರಣ ಬಂಧುಗಳಾಗಿರುವಂತ ಆತ್ಮೀಯ ಶಂಕರಗೌಡ ಬಿರಾದಾರ್ ಅವರೇ, ಬಸವ ಭಕ್ತಿಗೆ, ರೈತ ಸಂಘಟನೆಗೆ, ಬಸವ ಕ್ರಾಂತಿಗೆ ಆಧುನಿಕ ದಿನಮಾನದ ಅಂಬಿಗರ ಚೌಡಯ್ಯ ಎನ್ನುವಂತ ಹೆಸರನ್ನ ಸಂಪಾದಿಸಿರುವಂತ ಬಸವ ನಾಡಿನ ಶ್ರೇಷ್ಠ ಶರಣ ಅರವಿಂದ ಕುಲಕರ್ಣಿ ಶರಣರಲ್ಲಿ ಶರಣಾರ್ಥಿಗಳನ್ನ ಹೇಳಿ, ಹಾಗೆ ನಮ್ಮ ಶ್ರೀಕಾಂತ್ ಕೊಟ್ರಶೆಟ್ಟಿ ಅವರೇ, ಹಾಗೆ ನಮ್ಮ ರವಿನಾಳದ ಹಿರಿಯರಾದ ಮುಖ್ಯಸ್ಥರಾದ ಶರಣ ಬಂಧುಗಳಲ್ಲಿ, ಎಲ್ಲ ಬಸವ ಸೈನ್ಯ ಸಮಸ್ತ ಶರಣ ಬಂಧುಗಳಲ್ಲಿ, ಈ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಸಮಸ್ತ ಗುರುಗಳಲ್ಲಿ, ಗುರುಮಾತೆಯರಲ್ಲಿ, ರವಿನಾಳದ ಸಮಸ್ತ ಹಿರಿಯರಲ್ಲಿ, ಬಸವ ಸೈನ್ಯ ನಮ್ಮ ರವಿನಾಳದ ಅಧ್ಯಕ್ಷರಲ್ಲಿ, ಪದಾಧಿಕಾರಿಗಳಲ್ಲಿ, ಸಮಸ್ತ ತಂದೆ ತಾಯಿಗಳಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನೀವು ಅನ್ಬೇಕಿವ ವಾಪಸ್ ಎಲ್ಲರೂ ಹಂಗ ಅನ್ಬೇಕು, ಶರಣು ಶರಣಾರ್ಥಿಗಳು. ಇಷ್ಟು ಕಲಿತು ಬಿಡ್ರಿ, ಮುಗ್ದಂಗ ಆತ್ ನಮ್ ಕಾರ್ಯಕ್ರಮ. ಇಟ್ಟ ಕಲಿತ್ ನೋಡ್ರಿ, ಬಂದವ್ರಿಗೆಲ್ಲ ಶರಣು ಶರಣಾರ್ಥಿ ಅನ್ನೋದ್ರಿ ಊರಾಗ. ಇದ ಬೇಸಿಕ್, ಇದನ್ನ ಕಲೀದ್ರಿ. ಬಂದವ್ರಿಗೆ ಎಲ್ಲಿದಾರ್ರಿ ಅಣ್ಣಾರಾಯ ಗೌಡ್ರು ಎಲ್ಲಿದಾರ, ಶಂಕರ ಗೌಡ್ರು ಎಲ್ಲಿದಾರ, ಭೀಮನ ಗೌಡ್ರು ಎಲ್ಲಿದಾರ, ಮನ್ಯಾಗ ಯಜಮಾನ್ ಯಾರೋ ಅವ್ರ ಬಳಕ್ ಕೇಳಿದ್ರೆ ನಮಗೇನು ಗೊತ್ತಿಲ್ರಿ, ಅದ್ ಪಟ್ಟ ಬಾಗಲ ಹಾಕಂಗಿಲ್ಲವ್ವ. ಶರಣು ಶರಣಾರ್ಥಿ ಬರ್ರಿ ಅನ್ನೋದು ಮೊದಲು, ಬರೀ ನೀರ್ ತಗೊಂಬರ್ರಿ ಅನ್ನೋದು, ಊಟ ಮಾಡ್ರಿ ಅನ್ನೋದು, ಆರಾಮದಿರಿ ಏನ್ರಿ ಅಂತ ಕೇಳೋದು, ನೀವು ಆರಾಮದಿರಿ ಏನ್ರಿ ಅಂತ ಕೇಳೋದು. ಈಟ ಕಲಿತು ಬಿಟ್ರ ಬಸವಣ್ಣನವರ ನಿಜವಾದ ಶರಣ ಸಂಸ್ಕೃತಿ ಸಾಕಾರ ಆಗ್ತದ. ನಮ್ಗ್ ಶಂಕರಗೌಡ್ರ ಅಂದ್ರ ನಿನ್ನೆ ಅಷ್ಟು ಹೋಗಿ ಬರೋನ್ ಬರೀ ಬುದ್ಧಿ ಅಂತ ಇದನ್ನೇನ ಬಾಳ ಹೇಳಿದ್ದಿಲ್ಲ ಅವರು. ಹಂಗ ಹೋಗಿ ಬರೋನ್ ಬರೀ, ನಿಮ್ ಭಕ್ತರು ಕಾಯ್ತಾ ಇದಾರ ಅಂತಂದ್ರು. ನಾವು ಯೋಗ ಯೋಗ ಬಂದೀವಿ, ಬಸವೇಶ್ವರ ದೇವಸ್ಥಾನ ನೋಡಿದೀವಿ. ಆ ಉತ್ಸವ ಶುರು ಆಯ್ತು. ನಮ್ ಭಜನಿ ಕಲಾ ತಂಡ, ನಮ್ಮ ಸ್ವಾಮಿಗಳ ಹಾಡು, ಮಂತ್ರ, ಹುಡುಗರು ಘೋಷಣೆಗಳು, ಆ ಡೊಳ್ಳು ಬಾರ್ಸವ್ರು, ನೀರ್ ಹಾಕವ್ರು, ಹಿರಿಯರು, ಇದೆಲ್ಲ ನೋಡಿದ್ರ ಬಸವಣ್ಣನ ಪರಮ ಭಕ್ತಿಯ ನಿಜವಾದ ರೈತ ಬಂಧುಗಳು ಈ ನಾಡಿನಲ್ಲಿ ಜಾಗೃತ ಅದಾರ ಅನ್ನೋದಕ್ಕೆ ರವಿನಾಳ ಭಕ್ತರೇ ಸಾಕ್ಷಿ. ಎಷ್ಟು ಚಂದ ಕಾರ್ಯಕ್ರಮ ಮಾಡಿರಿ. ನಮ್ಮ ನಿಜವಾದ ಸದ್ಭಕ್ತರು ಎಲ್ಲಿದಾರಪ್ಪ ಅಂದ್ರೆ ರವಿನಾಳದಾಗ ಅದಾರು ನೋಡ್ರಿ. ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಸಮಯದೊಳಗ ಅಡಿಗೆ ಮಾಡ್ಬೇಕು, ಅಂಬಲಿ ಮಾಡ್ಬೇಕು, ಬಿತ್ತಬೇಕು, ಬೆಳಿಬೇಕು, ಕೆಲಸ ಆಗಬೇಕು. ನೂರ ಎಂಟು ಅಲ್ಲೇ ಒಗ್ಯಾಣ ಕುಂತಾವ್, ಮುಸುರಿ ಕುಂತೈತಿ. ಎಲ್ಲಾ ಸ್ವಾಮಿಗಳಿಗೆ ಗೊತ್ತೈತಿ ನೋಡ್ರಿ ಅಪ್ಪ. ಎಷ್ಟು ಅಲ್ಲಿದಲ್ಲೇ ಸರಿಸಿಟ್ಟು ಬಂದಿರವ ನೀವು, ಅಲ್ಲಿದಲ್ಲೇ ದಂಡಿಗೆ ಹಚ್ಚಿ ಬಂದಿರಿ. ಇರ್ಲಿ, ಆಮೇಲೆ ಮಾಡೋದು. ಗುರುಗಳ ಮುಖ್ಯ, ನಮಗ್ ಅಡಿಗೆ ಮುಖ್ಯ ಅಲ್ಲ. ಮತ್ ಸಿಗತ್ತದ, ಅಡಿಗೆ ಮಾಡಕ್ ಬರ್ತದ. ಇದು ಮಾಡಬೇಕ, ಗುರುಗಳು ನೋಡ್ಬೇಕಂತ ನೀವು ಬಂದಿರಿ. ಮತ್ತ ರಟ ಇಕ್ಕ ಬರ್ಯಾಕ್ ಬರ್ತದ, ಮತ್ ಎ ಫಾರ್ ಆಪಲ್ ಬರ್ಯಾಕ್ ಬರ್ತದ. ಗುರುಗಳನ್ನ ಭೇಟಿ ಮಾಡೋದು ಮುಖ್ಯ. ಮತ್ ಸಂತಿ ವ್ಯಾಪಾರ ಮಾಡಕ್ ಬರ್ತದ, ಗುರುಗಳ ಜೊತೆ ಬೆರೆಯುವುದೇ ಮುಖ್ಯ ಅಂತ ಹೇಳಿ ಬಸವಣ್ಣನ ಭಕ್ತಿಯ ಬೀಜಗಳು, ಬಸವಣ್ಣ ತನಗ ಬೇಕಾದ ಭಕ್ತಿ ಬೀಜಗಳನ್ನ ಇನ್ನೂ ಇಪ್ಪತ್ತೊಂದನೇ ಶತಮಾನದಲ್ಲಿ ಜೀವಂತ ಇಟ್ಕೊಂಡಾನ. ಆ ಇಪ್ಪತ್ತೊಂದನೇ ಶತಮಾನದಲ್ಲಿ ಇಟ್ಕೊಂಡಿರುವಂತ ಭಕ್ತಿಯ ಬೀಜಗಳು ಯಾವಪ್ಪ ಅಂದ್ರ ರವಿನಾಳದ ಭಕ್ ಬಸವ ಭಕ್ತರೇ ನಮ್ಮ ಭಕ್ತಿಯ ಬೀಜಗಳು ಅಂತ ನಾನು ಭಾವಿಸ್ಕೊಳ್ತೇನೆ. ಜಾಳದಾಗ ಮೂರ್ ತರ ಜಾಳದಾವ್ರಿ. ಹಗೆದಾಗಿನ ಜಾಳ, ನುಸಿ ಹತ್ತಿದ ಜಾಳ, ಬಿತ್ತು ಜಾಳ್ರಿ. ಹಗೆದಾಗಿನ ಜೋಳ ಅಂದ್ರ ನೀವು ಆ ಹರಿಬ್ರಹ್ಮ ಬಂದಾನಂದ್ರು ನಾವು ಮನೆ ಬಿಟ್ಟು ಬರಂಗಿಲ್ಲಪ್ಪ ಯಪ್ಪ, ನಮ್ಗೆ ಸೌಂಡ್ ಇಲ್ಲ, ಒಟ್ಟ ಬರಂಗಿಲ್ಲ. ನಾವು ಮನಿ ಒಂದು ಹಗೆನ ಅಂಗಡಿ ವ್ಯಾಪಾರ ಬರೇ ತಮದ ಅಂತಾರ ನೋಡ್ರಿ ಅವ್ರು, ಆ ಮಂದಿರ ಅದು. ಇನ್ನು ನುಸಿ ಹತ್ತಿದ ಕಂಪನಿ ಇಲ್ಲಿ ಅದಾವ್ರು. ಬಂದಂಗ ಮಾಡುದು, ನೋಡ್ದಂಗ ಮಾಡುದು, ಕೇಳ್ದಂಗ ಮಾಡುದು. ಎಟ್ ವಯಸ್ಸಾದ್ರ ಏನ, ಎಟ್ ಇದನ್ನ ಆದ್ರ ಏನು, ತಿಕ್ಕುದು ಬಿಡಂಗಿಲ್ಲ, ಕಡ್ಡಿ ಕೊರಿಯುದು ಬಿಡಂಗಿಲ್ಲ. ಮತ್ತೇನ್ ಹೇಳಿದ್ರಲ್ಲ ನಮ್ಮ ಅರವಿಂದ ಅಣ್ಣ ಅವರು, ಏನು ಜೀವನದಾಗೆ ಅಪ್ಪಿ ಈ ಕಡೆ ಏ ಇಲ್ಲಿ ನೋಡು, ನಿಮ್ ಸಲುವಾಗಿ ಬಂದಿನ ನಾನ್, ನಿಮ್ ಸಲುವಾಗೆ ಬಂದೀನಿ. ಇಂಥ ಏನು ದ್ವಂದ್ವ ಮನಸ್ಸಿನವರೆಲ್ಲ ನುಸಿ ಹತ್ತಿದ ಜ್ವಾಳ ಇದ್ದಂಗ ಸಮಾಜದೊಳಗ ಪ್ರೀತಿ, ವಿಶ್ವಾಸ, ಭಕ್ತಿ, ಕಾಯಕ, ದಾಸೋಹ, ಅನುಭವ, ಸಮಾನತೆ ಇವೆಲ್ಲ ಇವತ್ತು ಜೀವಂತ ಉಳಿಬೇಕಾಗ್ಯದ. ಆ ಉಳಿಬೇಕಾದ್ರ ಬಿತ್ತು ಜ್ವಾಳಗಳು ಬೇಕು, ಭಕ್ತಿ ಜ್ವಾಳಗಳು ಬೇಕು. ಅಂತ ಭಕ್ತಿ ಜ್ವಾಳಗಳು ಯಾರಪ್ಪ ಅಂತ ರವಿನಾಳದಾಗಿರುವಂತ ಬಸವ ಭಕ್ತರೇ ನೀವು ಭಕ್ತಿ ಜ್ವಾಳ ಮತ್ತು ಬಿತ್ತು ಜ್ವಾಳ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ.
ಇವತ್ತು ಬಸವ ತತ್ವ, ಬಸವಣ್ಣನವರು ಶ್ರಾವಣ ಇದು ಸಂದರ್ಭದಲ್ಲಿ ಬಹಳ ನಮಗೆ ಜೀವಂತವಾಗಿ ಬೇಕಾಗ್ತದ. ಸಂಸಾರ ಎಷ್ಟು ಮಾಡ್ತೀರಿ, ಸಂಸಾರ ಎಷ್ಟು ಮಾಡೋರದಿರಿ, ವ್ಯಾಪಾರ ಎಷ್ಟು ಮಾಡೋರದಿರಿ, ವಹಿವಾಟು ಎಷ್ಟು ಮಾಡೋರದಿರಿ. ಗಳಿಸಿದ್ದು ಸಾಲಿಲ್ಲ, ಮಾಡಿದ್ದಕ್ಕೆ ಕೊನೆ ಇಲ್ಲ. ಅದಕ್ಕೆ ಗಳಿಸಿದ್ದು ಮಾಡಿದ್ದು ಏನು ಉಳಿದಪ್ಪ ಅಂತಂದ್ರ ಈ ಆಧ್ಯಾತ್ಮ ಮಾತ್ರ ಉಳಿತದೆ, ಈ ಶರಣರ ಸಂಸ್ಕೃತಿ ಮಾತ್ರ ಉಳಿತದೆ, ಈ ಜೀವನ ಪ್ರೀತಿ ಮಾತ್ರ ಉಳಿತದ. ಅದಕ್ಕೆಲ್ಲ ಶರಣ ಬಂಧುಗಳು ನೀವು ಲಕ್ಷ ಕೊಡ್ಬೇಕು. ಜೀವನದಲ್ಲಿ ಆತ್ಯಂತಿಕವಾಗಿ ಉಳಿಯುವುದು ಯಾವುದಪ್ಪ ಅಂತಂದ್ರ ಈ ಶರಣ ಸಂಸ್ಕೃತಿ ಮಾತ್ರ ಉಳಿತದ, ಈ ಬಸವ ಸಂಸ್ಕೃತಿ ಮಾತ್ರ ಉಳಿತದ. ಅದಕ್ಕೆ ನೀವೆಲ್ಲ ಸ್ವಲ್ಪ ಹುಡುಗರು ಅಲ್ಲೇ ಬಹಳ ಗದ್ದಲ ನಡ್ದೈತ್ ನೋಡ್ರಿ. ಏ ಸಾವಧಾನ ಸಾವಧಾನ, ಈ ಕಡೆ ನೋಡುತ್ತಮ್ಮ, ಅವೊಬ್ಬ ದೊಡ್ಡ ವ್ಯಕ್ತಿ ಮುಂದೆ ಅವ್ನ್ ಮಿಲಿಟರಿ ಮ್ಯಾನ್ ಆಗ ನಾವು. ಈ ಊರಾಗ ಮಿಲಿಟರಿ ಮಂದಿ ಬಹಳ ಅಂತ ಕೇಳಿದ್ರಿ ನಾನು. ದೇಶದ ಸೇವೆಗಾಗಿ ಮುಡುಪಾಗಿರುವಂತ ಅನೇಕ ಜನ ಯೋಧರು ಒಂದ್ ಕಡೆ ಇದ್ರ ಆ ಯೋಧರು ಎಲ್ಲಾ ಇನ್ನೊಂದು ತಕಡೆಗೆ ಹಾಕಿ ರವಿನಾಳದ ಯೋಧರ ಬಹಳ ಆಗ್ತಾರ ಅನ್ನುವಷ್ಟು ಮಟ್ಟಿಗೆ ಇಲ್ಲಿ ಯೋಧರು ಹೆಚ್ಚಾಗ್ಯಾರ ಅಂತ ಕೇಳಿ ನಾನು. ಅದು ಒಂದು ನಮ್ಮ ಯೋಧರಿಗೆ ಜೋರು ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದಿಸಬೇಕು. ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣ ಘನ ತೀರಿಸುವೇನು ಇದರ ಋಣ ಈ ಒಂದೇ ಜನ್ಮದಿ. ಈ ಜನ್ಮದಾಗ ಬಂದಿದ್ದಕ್ಕೆ ಏನಾದ್ರೂ ಮಾಡ್ಬೇಕಲ್ರಿ, ನಾವು ಒಳ್ಳೇದು ಮಾಡ್ಬೇಕಲ್ರಿ, ದೇಶಕ್ಕಾಗಿ ಬದುಕಬೇಕಲ್ರಿ, ನಾಡಿಗಾಗಿ ಬದುಕಬೇಕಲ್ಲ. ಬಸವಣ್ಣನವರು ತಮ್ಮ ಈ ವಯಸ್ಸಿನಾಗ ಹುಟ್ಟಿ ಬೆಳೆದು ಎಂಟನೇ ವಯಸ್ಸು ಬರೋದ್ರೊಳಗ ಬಸವಣ್ಣನವರು ಪ್ರಶ್ನೆ ಕೇಳ್ತಾರ. ಬಸವಣ್ಣನವರು ಅಪ್ಪನಿಗೆ ಪ್ರಶ್ನೆ ಕೇಳ್ತಾರ, ಅಮ್ಮ ಹಸಿದ ಬಂದ ಜಂಗಮನಿಗೆ ಯಾಕಮ್ಮ ನೀರ್ ಕೊಡಂಗಿಲ್ಲ? ಅಮ್ಮ ನಮ್ಮಲ್ಲಿ ಮಡಿ ಆಯ್ತು, ಮೈಲಿಗೆ ಮಾ ಆಯ್ತು, ಹಂಗ ಕಂಡವ್ರಿಗೆ ನೀರ್ ಕೊಡಂಗಿಲ್ಲ, ಕಂಡವ್ರಿಗೆಲ್ಲ ನಾವು ಕಪ್ಪ ಬಸಿ ಕೊಡಂಗಿಲ್ಲ, ಕಂಡವ್ರಿಗೆಲ್ಲ ಮುಟ್ಟಕ್ ಬರಂಗಿಲ್ಲ ಅಂತ ಅವು ಹೇಳ್ತಾರ. ಯಾಕಂದ್ರ ಅದು ಮಡಿವಂತ ಶ್ರೀಮಂತರ ಪರಂಪರೆ, ಸಂಪ್ರದಾಯದ ಪರಂಪರೆ. ಅಪ್ಪಿ ನಿಮ್ಮ ವಯಸ್ಸಿನೊಳಗ ಬಸವಣ್ಣ ಕೇಳ್ತಾನ ಅಪ್ಪನಿಗೆ, ಯಪ್ಪ ಬರೇ ಸಂಪ್ರದಾಯ ಅಂತಿರಲ್ಲ, ಬರೇ ನೀವು ಮಡಿ ಅಂತಿರಲ್ಲ, ಬಿದ್ದವ್ರನ್ನ ಜಂಗಮರನ್ನ ಸಾಮಾನ್ಯರನ್ನ ನೊಂದವ್ರನ್ನ ಯಾಕೆ ನೋಡಂಗಿಲ್ಲ? ನೋಡ್ರಿ, ಅಪ್ಪ ಒಳಗೆ ಪೂಜೆ ಮಾಡ್ತಾ ಇದ್ದ, ಈ ಶ್ರಾವಣ ಸಂದರ್ಭದಲ್ಲೇ ಪೂಜೆ ಮಾಡ್ತಿದ್ದ. ಅವಾಗ ಬಸವಣ್ಣ ಅವರು ತಮ್ಮ ಮನಿ ಮುಂದ ಒಂದು ಕಲ್ಲು ತಗೊಂಡು ತೆಗ್ಗ ತೆಗಿತಾರ, ಒಂದ್ ಎಂಟತ್ತು ತೆಗ್ಗ ತೆಗಿತಾರ, ಎಂಟತ್ತು ತೆಗ್ಗ ತೆಗಿತಾರಿವ. ಅಷ್ಟೊತ್ತಿಗೆ ಅಪ್ಪ ಹೊರಗೆ ಬರ್ತಾನ. ಹೊರಗೆ ಬಂದು ಪೂಜೆ ಮಾಡ್ಬೇಕು, ಸೂರ್ಯ ನಮಸ್ಕಾರ ಪೂಜೆ ಮಾಡ್ಬೇಕನ್ನೋದ್ರೊಳಗೆ ಮಗ ತೆಗ್ಗ ತೆಗೆಯುವುದು ನೋಡಿ ಅಪ್ಪ ಕೇಳ್ತಾನ, ಏ ಬಸವಣ್ಣ ಯಾಕೆ ತೆಗ್ಗ ತೆಗ್ಯಾಕತ್ತೀಯಪ್ಪ? ಅವಾಗ ಬಸವಣ್ಣವ್ರಂತಾರ, ಯಪ್ಪ ನಾ ಬಾವಿ ತೋಡಕತ್ತೀನಿ, ನಾನ್ ಬಾವಿ ತೋಡಕತ್ತೀನಿ ಅಂದಾಗ ಬಸವಣ್ಣವರು ಮಾ ಅವ್ರ ಅಪ್ಪ ಅವ್ರ ಒಂದ್ ಮಾತಂತಾರ, ಬಸವಣ್ಣ ಹತ್ತಾರು ತೆಗ್ಗ ತೋಡಿದ್ರ ಬಾವಿ ಬರಂಗಿಲ್ಲ, ಹತ್ತಾರು ತೆಗ್ಗ ತೋಡಿದ್ರೆ ನೀರು ಬರಂಗಿಲ್ಲ, ಒಂದ ತೆಗ್ಗ ತೋಡು ನೀರು ಬರ್ತದ, ಬೇಗ ಬಾವಿ ಸಿಗ್ತದ. ಅವಾಗ ಬಸವಣ್ಣ ಚಿಕ್ಕ ವಯಸ್ಸಿನ ಎಂಟು ವರ್ಷದ ಬಸವಣ್ಣ ಅಂತಾನ, ಯಪ್ಪ ಮುಂಜಾನೆಯಿಂದ ಸಂಜೆ ತನ ಬಿಡುವಿಲ್ಲದ ಪರ್ಸನ ಹಿಡ್ಕೊಂಡು ದಂಡಿತನ ಪೂಜಾ ಮಾಡಿದ್ರ ದೇವ್ರು ಒಲೆಯಂಗಿಲ್ಲ, ಒಬ್ಬನ ದೇವ್ರ ಪೂಜಾ ಮಾಡು ಅಂತೇಳಿ ಅಪ್ಪನಿಗೆ ಬುದ್ಧಿ ಕಲಿಸಿದವ್ರು ಯಾರಪ್ಪ ಅಂದ್ರ ಬಸವಣ್ಣನವರು. ಅದೇ ವಿಶ್ವಗುರು ಬಸವಣ್ಣ, ನಮ್ಮ ಬಸವನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ, ದೀನ ದಲಿತೋದ್ಧಾರಕ ಬಸವಣ್ಣ, ಸ್ತ್ರೀಯರಿಗೆ ಸಮಾನತೆ ಕೊಟ್ಟವರು ಬಸವಣ್ಣ, ಕಾಯಕವೇ ಕೈಲಾಸವೆಂದವರು ಬಸವಣ್ಣ, ದಾಸೋಹಕ್ಕೆ ದ್ವಾರ ಮಾಡಿದವರು ಬಸವಣ್ಣ, ಇವನಮ್ಮವ ಎಂದು ಅಪ್ಪಿಕೊಂಡವರು ಬಸವಣ್ಣ, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಿದವರು ಬಸವಣ್ಣ. ಸಾಂಸ್ಕೃತಿಕ ನಾಯಕ ಬರೇ ಬಸವಣ್ಣ ವಿಶ್ವಗುರು ಅನ್ನೋ ಕಾರಣಕ್ಕಲ್ಲ, ಎಲ್ಲರನ್ನ ಎಲ್ಲವನ್ನ ಅಪ್ಪಿ ಒಪ್ಪಿಕೊಂಡು ಕಾಯಕಕ್ಕೆ ವಿಶ್ವದಲ್ಲಿ ಬಹುದೊಡ್ಡ ಗೌರವವನ್ನ ತಂದು ಕೊಟ್ಟಂತ ಸಾಂಸ್ಕೃತಿಕ ಮಹಾನ್ ಯುಗ ಪುರುಷ ಯಾರಾದ್ರೂ ಇದ್ರೆ ನಮ್ಮಪ್ಪ ವಿಶ್ವಗುರು ಬಸವಣ್ಣ ಅನ್ನೋದನ್ನ ನೀವೆಲ್ಲ ತಿಳ್ಕೊಂಡ್ರಿ. ಈ ದೇಶದಲ್ಲಿ ಜಗದ್ಗುರುಗಳು ಬಹಳ ಮುಖ್ಯ ಅಂತ ಹೇಳಿಲ್ಲ ಬಸವಣ್ಣವರು. ಈ ದೇಶದಲ್ಲಿ ಬಹಳ ಜನ ಸ್ವಾಮಿಗಳು ಮುಖ್ಯ ಅಂತ ಹೇಳಿಲ್ಲ, ಬೇರೆ ಯಾರ್ಯಾರೋ ರಾಜಕಾರಣಿಗಳು ಮುಖ್ಯ ಅಂತ ಹೇಳಿಲ್ಲ. ಕೃಷಿ ಕೃತ್ಯ ಕಾಯಕದಿಂದ ಆದಡೇನು ತನುಮನದಂದ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರೆಯೇ ನನಗೆ. ನೋಡ್ರಿ, ಬಸವಣ್ಣವ್ರು ಯಾರ ಪರವಾಗಿ ನಿಲ್ತಾರಂದ್ರ ರೈತರೇ ದೇವ್ರು ಅಂತ ಅವ್ರ ಪರವಾಗಿ ನಿಲ್ತಾರ. ಕೃಷಿ ಕೃತ್ಯ ಯಾರು ಮಾಡ್ತಾರ, ಯಾರು ದುಡಿತಾರ, ಯಾರು ಶ್ರಮ ಪಡ್ತಾರ, ಅವರೇ ದೇವರಪ್ಪ, ಅವರೇ ಕಾಯಕ ಜೀವಿಗಳು. ಅದೇ ಕಾಯಕವೇ ಕೈಲಾಸ ಆಗ್ತದ. ಪರಮ ಸದ್ಭಕ್ತನ ಪಾದವ ತೋರಯ್ಯ ಎನಗೆ ಅಂತ ಸದ್ಭಕ್ತನ ಪಾದ ತೋರಿಸ್ರಿ. ಯಾಕಂದ್ರ ಕಲ್ಲು ತಿಂದು ಬದುಕಾಕ್ ಬರಂಗಿಲ್ಲ, ಬಂಗಾರ ತಿಂದು ಬದುಕಾಕ್ ಬರಂಗಿಲ್ಲ, ಮುತ್ತು ರತ್ನ ಹವಳ ತಿಂದು ಬರ ಬದುಕಾಕ್ ಬರಂಗಿಲ್ಲ. ಪಾಟ್ಲಿ ಮಾಡಿ ಕೊಡ ಕೊಡ್ಲಿಲ್ಲ ಅಂತೇಳಿ ಮನಿ ಬಿಟ್ಟು ಹೋದಕ್ ಹೊಳ್ಳಿ ಬಂದಿಲ್ಲ, ಬಿಲ್ವಾರ ಮಾಡಿ ಕೊಡ್ಲಿಲ್ಲ ಅಂತೇಳಿ ಹೋದಕ್ಕೆ ಆ ಕಡೆ ಹೋಗ್ಯಾಳ. ಮೊಬೈಲ್ ಹೊಸ ತಂದು ಕೊಡ್ಲಿಲ್ಲ ಅಂತ ಹೋದಕ್ ಗಪ್ಪ ಆಗ್ಯಾಳ. ಈಗಿನ ಜನರೇಷನ್ಗೆ ಬರೇ ಮೊಬೈಲ, ಪಾಟ್ಲಿ, ಬಿಲ್ವಾರ, ಸೀರೆ, ಆ ಆಸ್ತಿ, ಪ್ಲಾಟ, ಮನಿ ಇದ ಮುಖ್ಯ ಆಗೈತಿ ನಿಮಗ. ಅದಕ್ಕೆ ಬಸವಣ್ಣವ್ರು ನೀನ್ ತಗೊಂಡೇನ್ ಸಾಯೋರಿದಿರೇನ್ ನೀವು? ದೇಹ ದೇಹಕ್ಕೆ ಅನ್ನ ಬೇಕು, ದೇಹಕ್ಕೆ ಅನ್ನ ಬೇಕು, ಬದುಕಿಗೆ ನೆರಳು ಬೇಕು, ಬದುಕಾಕ ಒಂದಿಷ್ಟು ಒಳ್ಳೆ ಮಾತುಗಳು ಬೇಕು. ಈ ಮಾತುಗಳನ್ನ ಹೇಳಿಕೊಡೋರು ಯಾರಪ್ಪ ಅಂದ್ರ ಶರಣ, ನಿಜವಾದ ರೈತ. ಅಂತ ರೈತನ ಮೂಲಕ ನಾವು ಈ ಜಗತ್ತಿನೊಳಗೆ ಕಾಯಕವನ್ನು ಮಾಡಬೇಕು, ಉತ್ಪಾದನೆ ಮಾಡಬೇಕು, ದುಡಿಬೇಕು, ಶ್ರಮ ಪಡಬೇಕು, ಕಾಯಕವೇ ಕೈಲಾಸ ಅಂತ ತಿಳ್ಕೊಳ್ಬೇಕು. ಆ ಮೂಲಕ ಜಂಗಮ ಸಮಾಜಕ್ಕೆ ನೀಡುವಂತಹದ್ದು ಕಲಿಬೇಕು. ಎಲ್ಲರೂ ಒಳಿತಾಗಿ ಬಾಳಬೇಕು, ಬ್ಯಾರೆ ಬ್ಯಾರೆ ಅಂತ ಬದುಕಬೇಡ್ರಿ. ಅವ್ರು ಬ್ರಾಹ್ಮಣರು, ಇವ್ರು ಕ್ಷತ್ರಿಯರು, ಇವ್ರು ಬಣಜಿಗರು, ಇವ್ರು ಪಂಚಮಸಾಲ್ಯರು, ಇವ್ರು ಕಬ್ಬಲಿಗ್ಯಾರು, ಇವ್ರು ಅವರು ಇವ್ರು ಅಂತ ಬ್ಯಾರೆ ಬ್ಯಾರೆ ಮಾಡಿ ಬದುಕಬೇಡ್ರಿ. ಎಲ್ಲರೂ ಒಂದಾಗಿ ಬದುಕ್ರಿ. ನೋಡ್ರಿ, ಐದು ಬೆಟ್ಟ ಕೂಡಿದ್ರೆ ಎಲ್ಲ ಊಟ ಆಗ್ತತಿ, ಒಂದ ಬೆಟ್ಟ ಕೂಡಿದ್ರೆ ಊಟ ಆಗ್ತತಿ.
ನಾದ ಅವ್ರು ಐದು ಮತ್ ಕೂಡಿದ್ರೆ ಆಗ್ತತಿಲ್ಲ? ಹಾ, ಹೌದಿಲ್ಲ? ಇದು ಹೇಳ್ತಿತ್ತ ನಾನ ದೊಡ್ಡವ ಅಂತಿತ್ತ. ನೀ ಹೆಂಗ್ ದೊಡ್ಡವಪ್ಪ? ಅವ್ರು ಹೇಳಿದ್ರಲ್ಲ, ಎನಗಿಂತ ಕಿರಿಯರಿಲ್ಲ ಅಂತ ಹೇಳಿದವ್ ಜಗತ್ತಿನ ಬಸವಣ್ಣವ್ರೊಬ್ರು, ಅದಕ್ಕ ದೊಡ್ಡವ್ರು ಆದ್ರ ಅವ್ರು. ಮೊನ್ನೆ ಅವ್ರೆಲ್ಲ ಬಹಳ ದೊಡ್ಡ ದೊಡ್ಡ ಅಂತ ಹೇಳೋರು, ಭಾರಿ ಜಾಡ್ಸ್ಯಾರ ಅವ್ರು ಕುಲಕರ್ಣಿ ಅವರು ಭಾರಿ. ಯಾಕಂದ್ರ ನೀವು ದೊಡ್ಡವ್ರ ಅಂತಿರಲ್ಲ, ಎಂತ ಹುಚ್ಚರದಿರಿ ನೀವು. ನಾವು ದೊಡ್ಡವರಲ್ಲ, ನಾವು ಸೇವಕರಾಗಿ ಬದುಕಬೇಕು. ಇದು ದೊಡ್ಡದು, ನಾನ ದೊಡ್ಡದು ಅಂತಿತ್ತಂತ. ಇದು ಯಾವ ಬಂಟಂತೀರಿ ನೀವು ಇದಕ್ಕ? ಯಾವ್ದ? ಹಾ, ಹಿಂಗ ಹೇಳುತ್ತ ಬರ್ರಿ ಉತ್ತಮ. ನಾನು ಜೋರ್ಸ್ ಹೇಳ್ಬೇಕು, ಯಾವ ಬಟ್ಟ? ಹಾ, ಇದು ಬಸವ ಸಂಸ್ಕೃತಿ ನೋಡ್ರಿ. ಅದು ನಾ ದೊಡ್ಡದಂತಿದ್ ಯಾಕೆ ದೊಡ್ಡ ನೋಡು, ದಪ್ಪ ನಾ ಅದು ನಾ ದೊಡ್ಡವ. ಇದಕ್ಕೆ ಯಾವ ಬಟ್ಟ ಅಂತೀರಿ? ತೋರು ಬೆರಳು, ತೋರು ಬೆರಳು. ಯಾಕೆ ದೊಡ್ಡವ ಅಂದ್ರ ಇವ್ರು ಬಸವನ ಗುಡಿಯಲ್ಲಿ ಐತ್ರಿ, ಅವ್ರ ಗೌಡ್ರ ಮನೆಯಲ್ಲಿ ಐತ್ರಿ, ಸಾಲ ಎಲ್ಲಿ ಐತಿ ಅಂದಾಗ ನಾನು ಮುಂದಾಗ್ತೀನಿಲ್ಲ, ನಾ ದೊಡ್ಡವ ಆಗ್ತೀನಿ ಅಂತಿತ್ತು. ಇದು ಯಾವ ಬೆರಳು? ನಡುವಿನ ಬೆರಳು. ನಾ ದೊಡ್ಡ ಎತ್ತರ ನಾ ಅದನ್ನ ನೋಡ್ರಿ, ಎಲ್ಲಕ್ಕಿಂತ ನಾ ದೊಡ್ಡದತ್ ಇದು ಹೇಳ್ತಿತ್ತ ನಡುವಿನ ಬೆರಳು. ಮತ್ ಇದು ಯಾವ ಬೆರಳು? ಹಾ ಹೇಳವ್ರ, ಯಾವ ಬೆರಳು? ಮುಂದೆ ಉಂಗುರ ಹಾಕಕ್ಕೆದಾಳಕ್ಕೆ, ಹಾಕೊಳ್ಳಕ್ಕೆ ದಾಳಕ್ಕೆ, ಮುಂದೆ ತಯಾರಾಗಕ್ಕೆದಾಳ ಉಂಗುರ, ಬಂಗಾರ ಉಂಗುರ ಯಾವಾಗ ಹಾಕೊಳ್ಳಿ? ಉಂಗುರ ಹಾಕೋತೀನಿ ನಾ ದೊಡ್ಡಕ್ಕಿ, ನಾ ದೊಡ್ಡವ ದೊಡ್ಡವ ಅಂತಿತ್ತಂತಿದ್ದು. ಕೊನಿ ಕೆರ ಇದು ಕಿರು ಬೆರಳು ಅಂತಾರೆ, ಇದಕ್ಕೆ ಯಾವ ಬೆರಳು? ಇದು ಹೇಳ್ತೇವ ನಾ ಖರೇ ನಾನ ದೊಡ್ಡವ. ಯಾಕೆ ದೊಡ್ಡವ ನೋಡ್ರಿ, ಅವ್ರು ದೊಡ್ಡವರು, ಇವ್ರು ದೊಡ್ಡವ್ರು, ಹಂಗ ಇವ್ರು ಎತ್ತರದಾರ, ಇವ್ರು ಬಂಗಾರ ಹಾಕೋತಾರ, ಅದು ದೊಡ್ಡದಲ್ಲ. ಬಸವಪ್ಪನ ಮುಂದೆ ನಿಂದಿರ್ಬೇಕಾದ್ರ, ದೇವ್ರ ಮುಂದೆ ನಿಂದಿರ್ಬೇಕಾದ್ರ, ಸ್ವಾಮಿಗಳ ಮುಂದೆ ನಿಂದಿರ್ಬೇಕಾದ್ರ, ಸಮಾಜದ ಮುಂದೆ ನಿಂದಿರ್ಬೇಕಾದ್ರ, ದೇವ್ರ ದೈವಕ್ಕೆ ಕೈ ಮುಗಿಬೇಕಾದ್ರ ನಾನೇ ಮುಂದಾಗ್ತೀನಿ, ನಾನೇ ದೊಡ್ಡವ ಅಂತ ಹೇಳ್ತಂತ ಕಿರುಬೆರಳು. ಈಗ ಬಾಗಿದವರಿಗೆ ದೇವ್ರ ದರ್ಶನ ಆಗ್ತದ ತೋರಿಸ್ಕೊಟ್ಟವ್ರು ಬಸವಣ್ಣವರು ಅದನ್ನ ತಿಳ್ಕೊಂಡ್ರು ನೀವೆಲ್ಲ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿಯನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ. ಈಗ ಬಾಗಬೇಕ್ರಿ, ಬಾಳಬೇಕು, ಒಂದಾಗಿ ಬಾಗ. ಇವನಮ್ಮವ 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 ಎಂದೇನಿಸಯ್ಯ. ಇವ್ರು ಬೇರೆ ಅಂತ ತಿಳ್ಕೊಬೇಡ್ರಿ, ಇವರೆಲ್ಲ ನಮ್ಮವರು ಅಂತ ತಿಳ್ಕೊಡ್ರಿ. ಕೂಡಿ ಬಾಳುದನ್ನ ಕಲೀರಿ. ಒಂದು ನಾಯಿಗೆ ನಿಯತ್ತದ, ಒಂದು ಕತ್ತಿಗೆ ನಿಯತ್ತದ, ಒಂದ್ ಯಾವ್ದೋ ಎಮ್ಮಿ ದನ ಕರ ಎದ್ಗೆಲ್ಲ ಕಿಮ್ಮತ್ತದ, ನಿಯತ್ತದ. ಗೌಡ್ರು ಹೊಲ ಹೊಡೆದು ಬಿಟ್ರಂದ್ರ ಡೈರೆಕ್ಟ್ ಮನೆಗೆ ಬರ್ತೈತ್ರ ಅದು. ಎಲ್ಲಿ ನೋಡ್ರಿ ನೀವು, ನಾಲ್ಕು ಎತ್ತಿದ್ದು ಅಂದ್ರೆ ಯಾಕೆ ಎಮ್ಮಿ ಇದ್ದು ಅಂದ್ರೆ ಡೈರೆಕ್ಟ್ ಮನೆಗೆ ಬರ್ತಾವ. ಎಲ್ಲರೂ ಬೇರೆ ಮನೆಗೆ ಹೋಗ್ತಾವ? ಹಾ, ನಮ್ಮ ಮನಿ ಯಾವ್ದು ಅಂತ ಎಮ್ಮಿ ಎತ್ತಕ್ಕೆ ಗೊತ್ತದ. ಇವು ಅಲ್ಲಿಂದ ಹೊಡೆದು ಬಿಡ್ರಿ ಎಲ್ಲಿ ಬರ್ತಾವ? ಮನಿಗೆ ಬರ್ತಾವನ್ರಿ ಇವು? ಇವು ಎಲ್ಲಿ ಹೋಗ್ತಾವ ಇವು?
ಎಲ್ಲೆಲ್ಲೇ ಹೋಗ್ತಾವ ನೋಡ್ರಿ ನೀವು. ಇವು ನೀವು ಸರ್ಕಲ್ ಅಂತ ಹೊಡೆದ್ ಬಿಡ್ರಿ, ಮನಿಗ್ ಹೋಗುವಂದ್ರೆ ಮನಿಗ್ ಹೋಗಂಗಿಲ್ಲ, ಇವು ಬ್ಯಾರೆ ಕಡೆ ಹೋಗ್ತಾವ. ಕೆಟ್ಟದ್ದು ತಿನ್ನುವುದು, ಕೆಟ್ಟದ್ದು ಕುಡಿಯುವುದು, ಕೆಟ್ಟದ್ದು ಮಾಡುದು, ಕೆಟ್ಟದ್ದು ಮಾತಾಡೋದು. ಒಂದು ಕತ್ತಿ ಐತಿ ನಿಮ್ ಊರಾಗದ, ಒಂದು ಕತ್ತಿ ಇಲ್ಲ, ಒಂದು ಕತ್ತಿ ಬಹಳ ಅಗದಿ ಸಾದಾ ಅಂತ ತಿಳ್ಕೊತೀರಿ ನೀವು. ಆ ಕತ್ತಿ ಕತ್ತಿ ಮುಂದೆ ಒಂದು ನೀರಿಂದ ಬಕೆಟ್ ಇಡ್ರಿ, ಹಾ ಒಂದು ದಾರು ಬಕೆಟ್ ಇಡ್ರಿ. ಕತ್ತಿ ಯಾವ್ದು ಕುಡಿತೈತಿ? ನೀರ ಕುಡಿತೈತಿ, ಬ್ಯಾರೆ ಕುಡಿಯಂಗಿಲ್ಲ ಅದು. ಒಂದ್ ಆಕಳ ಮುಂದೆ ಇಡ್ರಿ ನೀವು, ಅದ ಹಾಲ ನೀರ ಕುಡಿತೈತಿ ಅದು. ಆದ್ರ ಈ ಮನುಷ್ಯನ ಮುಂದೆ ಇಟ್ಟು ನೋಡ್ರಿ, ಅದೆಲ್ಲಾ ಬಿಡ್ತಾನೋ, ಇದನ್ನ ಮೊದಲು ಬಾಯಿ ಹಾಕ್ತಾನೆ. ನಾವು ಎಷ್ಟು ಜನ ರೀ ನಾವು ನಾವು ಈ ದುಶ್ಚಟಗಳನ್ನು ಮಾಡಿ ಮಾಡಿ ಹಾಳಾಗಿವ್ರಿ, ದುಶ್ಚಟಗಳನ್ನು ಮಾಡಿ ಮಾಡಿ ಜೀವನ ಹಾಳು ಮಾಡ್ಕೊಂಡಿವ್ರಿ. ದುರ್ವ್ಯಸನಿ ದುರಾಚಾರಿ ಎಂದೆನಿಸದಿರಯ್ಯ, ಎನ್ನನ್ನು ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ. ಬಸವಣ್ಣವ್ರು ಹೇಳ್ತಾರ, ನನ್ನ ಲಿಂಗ ವ್ಯಸನಿ ಅಂತ ಹೇಳ್ರಪ್ಪ, ಹಾಗೆ ಬದುಕೋದಕ್ಕೆ ನನಗೆ ಅವಕಾಶ ಕೊಡ್ರಿ, ಹಾಗೆ ನಾನು ಬದುಕ್ತೀನಿ. ತಮ್ಮ ಈ ಕಡೆ ನೋಡ್ರಿ, ನಾ ಹಾಗೆ ಬದುಕ್ತೀನಿ ಅನ್ನೋ ಮಾತನ್ನ ಬಸವಣ್ಣವ್ರು ಹೇಳ್ತಾರೆ. ಹೀಗೆ ಸರ್ವ ಸಮಾಜದಲ್ಲಿ, ಸರ್ವ ಬಾಂಧವರಲ್ಲಿ, ಸರ್ವರನ್ನು ನನ್ನವರು ಅಂತ ಅಪ್ಪಿ ಒಪ್ಪಿಕೊಂಡವರು ಬಸವಣ್ಣವರು. ಆ ಕಾರಣಕ್ಕಾಗಿ ಈ ಶರಣ ಸಂಸ್ಕೃತಿ ಅಂದ್ರೆ ಬಹಳ ಮೌಲಿಕವಾಗಿರುವಂತಹದ್ದು, ದಯಾಪರ ಇರುವಂತಹ ಸಂಸ್ಕೃತಿ, ಮಾನವ ಪರ ಇರುವಂತಹ ಸಂಸ್ಕೃತಿ, ಸರ್ವರನ್ನು ಬಾಳಲು ಬೆಳಗಲು ಬದುಕನ್ನ ಕಲಿಸುವಂತಹ ಸಂಸ್ಕೃತಿ ಈ ಶರಣ ಸಂಸ್ಕೃತಿ, ಬಸವ ಸಂಸ್ಕೃತಿ. ಆ ಕಾರಣಕ್ಕಾಗಿ ಬಸವ ಸಂಸ್ಕೃತಿ ನಮ್ಮೆಲ್ಲರ ಜೀವನದ ಮೌಲ್ಯ ಆಗಬೇಕು, ಜೀವನದ ಅರಿವು ಆಗಬೇಕು, ಆಚಾರ ಆಗಬೇಕು, ಅನುಭವ ಆಗ್ಬೇಕು ಅನ್ನೋ ಹಿನ್ನೆಲೆಯೊಳಗ ಕರ್ನಾಟಕ ಸರ್ಕಾರ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು. ಆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಹಿನ್ನೆಲೆಯೊಳಗ ದೇಶದ ತುಂಬೆಲ್ಲ ಬಸವಣ್ಣವರ ತತ್ವಗಳು ಇವತ್ತು ಜಾಗತಿಕವಾಗಿ ಬಹಳ ದೊಡ್ಡ ಮಟ್ಟದಲ್ಲಿದಾವ. ನಾವು ಅದನ್ನ ನಿರಂತರವಾಗಿ ಜಾಗೃತಿ ಉಳಿಸ್ಬೇಕನ್ನೋ ಹಿನ್ನೆಲೆಯೊಳಗ ಬರುವ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಅಕ್ಟೋಬರ್ ಐದನೇ ತಾರೀಕುವರೆಗೆ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ರಥಯಾತ್ರೆಯನ್ನ ತಗೊಂಡು ಹೊಂಟಿವಿ. ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ದಿನ ಬೃಹತ್ ಆಗಿರುವಂತ ಕಾರ್ಯಕ್ರಮ ಆಗ್ತದ. ಕಾರಣ ಇಷ್ಟೇ, ಬಸವಣ್ಣನವರನ್ನ ಎಲ್ಲಾ ಜನಮಾನಸಕ್ಕೆ ತಲುಪಿಸ್ಬೇಕನ್ನೋದು ಈ ಈ ಸಂಸ್ಕೃತಿಯ ಅಭಿಯಾನದ ಮುಖ್ಯ ಉದ್ದೇಶ. ಆ ಕಾರಣಕ್ಕಾಗಿ ಇದ್ರ ಉದ್ಘಾಟನಾ ಸಮಾರಂಭ ಸೆಪ್ಟೆಂಬರ್ ಒಂದನೇ ತಾರೀಕು ರೀ ಬಸವನ ಬಾಗೇವಾಡಿಯ ಪುಣ್ಯದ ನೆಲದಲ್ಲಿ ನೆರವೇರ್ತಾ ಇದೆ. ಈ ಬಸವನ ಬಾಗೇವಾಡಿಯ ಮಹಾ ನೆಲದಲ್ಲಿ ಅವತ್ತು ನೆರವೇರುವ ಸಂದರ್ಭದಲ್ಲಿ ಬೆಳಿಗ್ಗೆ ಅಭಿಯಾನದ ಮಹೋತ್ಸವ ನಡೀತದೆ, ಸಂಜೆ ಉತ್ಸವ ನಡೀತದೆ, ಸಂಜೆ ಕಾರ್ಯಕ್ರಮ ನಡೀತದೆ. ಆ ಕಾರಣಕ್ಕಾಗಿ ಒಂದು ಮೊದಲ ಅಭಿಯಾನ ಇಲ್ಲೇ ಬಸವನ ಬಾಗೇವಾಡಿಯಾಗ ಆಗ್ಬೇಕಂತ ನಮ್ಮೆಲ್ಲರ ಬಹಳ ಅಭಿಲಾಷೆ ಇತ್ತು. ಅದಕ್ಕೆ ಮನ್ನಣೆಯನ್ನ ನೀಡಿ ಎಲ್ಲ ಪರಮ ಪೂಜ್ಯರು, ನಾಡಿನ ಅನೇಕ ಪರಮ ಪೂಜ್ಯರು, ಎಲ್ಲ ಜಗದ್ಗುರುಗಳು ಅವತ್ತು ಬಸವನ ಬಾಗೇವಾಡಿಗೆ ಬರ್ತಾರೆ. ರಬಿನಾಯನ ಸಮಸ್ತ ಸದ್ಭಕ್ತರು ಸೆಪ್ಟೆಂಬರ್ ಒಂದನೇ ತಾರೀಕು ಮಧ್ಯಾಹ್ನ ಸರಿಯಾಗಿ ಒಂದು ಹತ್ತು ಗಂಟೆಗೆ ನೀವು ಬಂದ್ರಂದ್ರ ಸಂಜೆ ತನ ಅಲ್ಲೇ ಇರುತ್ತ ನೋಡ್ರಿ. ಎಲ್ಲರೂ ಬರಬೇಕು ಅನ್ನೋ ಕಾರಣಕ್ಕಾಗಿ ನೀವು ಕರದಲ್ಲಿ ನಾವು ಬಂದಿವಿ, ಈ ನಾವು ಕರದಲ್ಲಿ ನೀವು ರವಿನಾಳ ಭಕ್ತರು ಬಸವನ ಬಾಗೇವಾಡಿಗೆ ಬರ್ಬೇಕಂತ ಈ ಮೂಲಕ ನಿಮಗೆ ನಾವು ಆಹ್ವಾನ ಕೊಡ್ತಾ ಇದ್ದೇವೆ. ಚಪ್ಪಾಳೆ ಬಾರಿಸಿ ಮತ್ ನೀವು ಇಲ್ಲೇ ಕೂತು ನಮ್ಮನ್ನ ಅಲ್ಲೇ ಬಿಟ್ಟಿರಿ. ಮತ್ತ ಎಲ್ಲಾರು ರಬಿನಾಳ ಗ್ರಾಮದ ಸಮಸ್ತ ದೈವದವರು ನೀವೆಲ್ಲರೂ ಪ್ರತಿಯೊಬ್ಬರು ಬರ್ಬೇಕು. ಬಾಗಿದ ತಲೆ ಮುಗಿದ ಕೈಯಾಗಿರಿಸಯ್ಯ ಅಂತ ಹೇಳಿದ ಬಸವಣ್ಣನವರ ನಾಡಿನೊಳಗ ಬಸವ ಧ್ವಜವನ್ನ ಮೆರೆಸಬೇಕಾಗ್ಯದ, ಭಕ್ತಿಯ ಧ್ವಜವನ್ನ ಮೆರೆಸಬೇಕಾಗ್ಯದ. ಆ ಹಿನ್ನೆಲೆಯೊಳಗ ನೀವೆಲ್ಲ ಅವತ್ತು ಬರಬೇಕು, ಅವತ್ತು ಪಾಲ್ಗೊಳ್ಬೇಕು. ಬಸವ ಎಂಬುದೇ ಮಂತ್ರ ಆಗ್ಲಿ, ಬಸವ ಎಂಬುದೇ ತಂತ್ರ ಆಗ್ಲಿ. ಬಸವಣ್ಣನ ಜಪ ಮಾಡ್ರಿ, ಬಸವಣ್ಣನವರನ್ನ ನೆನಪಿಸ್ಕೊಳ್ರಿ. ನೀವು ಸಮಾನತೆಯಿಂದ ಬಾಳ್ರಿ, ಭಕ್ತಿಯಿಂದ ಬಾಳ್ರಿ, ಚಟಗಳನ್ನ ಬಿಟ್ಟು ಬಿಡ್ರಿ, ಎಲ್ಲ ದಾಸೋಹ ಮಾಡ್ರಿ, ಕಾಯಕ ಮಾಡ್ರಿ. ಬಸವ ಗುರುದೇವ ಬಸವಣ್ಣ ಎಷ್ಟ್ ಕೊಟ್ಟಿರ್ತಾನ, ಹಾಸಿಗಿದ್ದಷ್ಟೇ ಕಾಲ್ ಚಾಚುದು ಕಲೀರಿ. ಬಹಳ ಆಸೆ ಪಡಬ್ಯಾಡ್ರಿ, ದುರ್ವ್ಯಸನಗಳನ್ನ ಮಾಡಬ್ಯಾಡ್ರಿ, ಆ ಒಬ್ರಿಗೊಬ್ರು ಕಲುಷಿತ ಸಂಘರ್ಷ ಮಾಡೋದು ಮಾಡಬ್ಯಾಡ್ರಿ. ಯಾಕಂದ್ರ ಬಹಳ ಜನ ಇತ್ತೀಚೆಗೆ ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗ್ಯಾವ. ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗಬಾರ್ದು, ಪ್ರೀತಿಯ ಹೂಬಳ್ಳಿಗಳಾಗಬೇಕು. ಜಾತಿ ಮತದ ಹೆಸರಿನಲ್ಲಿ, ರಾಜಕೀಯ ಹೆಸರಿನಲ್ಲಿ ಚಲೋ ಇದ್ದ ಹಳ್ಳಿ ಹಾಳಾಗಕೊಂಟಾವ. ಆ ಕಾರಣಕ್ಕಾಗಿ ಆ ಬಸವೇಶ್ವರ ದೇವಸ್ಥಾನ ನೋಡಿ ಬಹಳ ಸಂತೋಷ ಆಯ್ತು ನನಗೆ. ಬಹಳ ಅಭಿವೃದ್ಧಿ ಮಾಡಿದ್ದೀರಿ. ಊರಿನ ಹಿರಿಯರು, ನಮ್ಮ ಗೌಡ್ರು ಹಿರಿಯರೆಲ್ಲ ಕೂಡಿ ಬಹಳ ಚಲೋ ಅಭಿ ಅಭಿವೃದ್ಧಿ ಮಾಡಿರಪ್ಪ. ಹೀಗೆ ರೀತಿ ಮುಂದುವರಿಸ್ರಿ. ನಿಮಗೆ ಬಸವಾದಿ ಶಿವಶರಣರು ಹೆಚ್ಚಿನ ಶಕ್ತಿ ಕೊಡ್ಲಿ. ಮುಂದೊಂದು ಸಂದರ್ಭ ಬರ್ಲಿ, ನಿಮ್ಮ ಊರಿನ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ರಿ, ಅವಾಗ ಮತ್ತೆ ಕರೀರಿ. ಒಂದ್ ದಿವಸ ಎರಡು ದಿವಸ ನಿಮ್ಮಲ್ಲಿ ವಿಶೇಷ ಪ್ರವಚನ ಮಾಡೋನು. ಇನ್ನೂ ಶರಣ ಸಂಸ್ಕೃತಿ, ಬಸವ ಸಂಸ್ಕೃತಿ ಕುರಿತು, ಬಸವ ಭಕ್ತಿ ಕುರಿತು ಹೆಚ್ಚು ಪ್ರವಚನ ಮಾಡೋನು, ಪ್ರಸಾರ ಮಾಡೋನು ಅನ್ನುವಂತ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಶಂಕರಗೌಡರು ಕರ್ಕೊಂಡು ಬರುವಲ್ಲಿ ಬಹಳ ಮುತುವರ್ಜಿ ವಹಿಸಿದ್ರು. ಆ ಸಂಘಟನೆ ಬಹಳ ದೊಡ್ಡ ಸಂಘಟನೆ ಅದ, ಬಸವ ಸೈನ್ಯ. ಅದ್ರ ಜೊತೆಗೆ ನೀವೆಲ್ಲ ಇರ್ರಿ. ಆ ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ನಾವು ಬೆಳ್ಳಿ ಹಬ್ಬ ಬಹಳ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ನಮ್ ಜೊತೆಗೆ ನೀವೆಲ್ಲ ಇರ್ಬೇಕು ಅನ್ನುವಂತ ಮಾತನ್ನು ಹೇಳಿ ನಮ್ಮ ಪರಮಾನಂದ ಪೂಜ್ಯರು ನಿಮ್ಮ ಒಟ್ಟಿಗೆ ಇದ್ದು ಈ ಸೇವೆಯನ್ನ ಪೂರೈಸ್ತಾ ಇದ್ದಾರೆ. ಅವ್ರನ್ನ ನಾನು ಹೃದಯ ತುಂಬಿ ಗೌರವಿಸಿ, ನಮ್ಮ ಅರವಿಂದ್ ಕುಲಕರ್ಣಿ ಅವ್ರನ್ನ ನಮ್ಮ ಮೀಡಿಯಾದಾಗ ನೋಡಿ ಇವ್ರು ಎಲ್ಲದಾರು ಯಪ್ಪ ಶರಣರನ್ನ ಹಿಡಿಬೇಕಂತ ನಾವು ಕೂತಿದ್ದೀವಿ. ಶರಣರ ಹಿಡಿಬೇಕು ಅನ್ನೋದ್ರೊಳಗ ಬಸವಣ್ಣ ನಮ್ ತಂದು ಉಡಿಯಾಗ ಹಾಕಿಬಿಟ್ಟ ನೋಡ್ರಿ ಅವ್ರು. ಅವ್ರದ್ದು ಸೇವಾ ಬಹಳ ದೊಡ್ಡದೈತ್ರಿ. ಅಂತ ಕ್ರಾಂತಿಕಾರಿ ಶರಣರು ನಮಗ್ ಬಹಳ ಬೇಕಾಗ್ಯಾರ ಈ ಸಮಾಜಕ್ಕ. ಅಂದಾಗ ಬಸವಣ್ಣವ್ರ ಶಕ್ತಿ ಬೆಳಗ್ತದ ಅನ್ನುವಂಥದ್ದು ನಾನು ಅಭಿಲಾಷೆ ಪಡ್ತಾ, ಸಮಸ್ತ ಮಕ್ಕಳು ಪಾಪ ಎಷ್ಟೊತ್ತಿನಿಂದ ನೀವು ಗುರುಗಳ ಬರ್ತಾರಂತೇಳಿ ಬೇಗ ಬಂದು ಕೂತು ಬಿಸಿಲಾಗೂ ಕೂಡ ತಾಳ್ಮೆಯಿಂದ ಭಕ್ತಿಯಿಂದ ಕುಂತೀರಿ. ನಮ್ಮ ಶಾಲಾ ಶಿಕ್ಷಕರು ಬಹಳ ಕ್ರಿಯಾಶೀಲರಿದ್ದೀರಿ, ತಾವೆಲ್ಲ ವಿಚಾರಶೀಲರಿದ್ದೀರಿ. ನಿಮ್ಮ ಸೇವೆಯನ್ನ ಈ ಸಂದರ್ಭದಲ್ಲಿ ನಾನು ಹೃದಯ ತುಂಬಿ ಅಭಿನಂದಿಸಿ, ಎಲ್ಲ ತಾಯಂದಿರು ಬಹಳ ಕಾಣ್ತದ, ನೀವು ಎಲ್ಲ ಭಕ್ತಿಯಿಂದ ಪಾಲ್ಗೊಂಡಿದ್ದು ಸಂತೋಷ. ಗುರುಗಳ ದರ್ಶನ ತಗೊಂಡು ನೀವು ನಿಮ್ಮ ಕಾಯಕದಲ್ಲಿ ಪಾಲ್ಗೊಂಡು ನಿಮ್ ಬದುಕನ್ನ ಹಸನ್ ಮಾಡ್ಕೊಡ್ರಿ ಅಂತ ಹೇಳಿ ನಿಮಗೆಲ್ಲ ಶುಭವನ್ನ, ಮಂಗಲವನ್ನ, ಯಶಸ್ಸನ್ನ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.